anekal ನ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಗ್ರಾಮ ಸಭೆಗೆ ಅಧಿಕಾರಿಗಳು ಗೈರಾದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೊಮ್ಮಸಂದ್ರ ಗ್ರಾಮದಲ್ಲಿ ಬಿಪಿಎಲ್ ಕಾರ್ಡ್, ಎಪಿಎಲ್ ಕಾರ್ಡ್ಗಳ ಸಮಸ್ಯೆ ತಲೆದೋರಿದೆ. ಸಮಸ್ಯೆ ಬಗೆಹರಿಸಬೇಕಾದ ಅಧಿಕಾರಿಗಳೇ ಬರ್ತಾ ಇಲ್ಲ. ಇಂತಹ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಒತ್ತಾಯಿಸಿದ್ರು.
ನಿಮಗೆ more than three to four hours ಆದಾಗ
ಸೋಲಾರ್ದು ಸಬ್ಸಿಡಿ ಮಾಡ್ತಾ ಇದ್ದಾರಲ್ಲ, ಅವ್ರದ್ದೇನೋ ಸೋಲಾರ್ ಮನೆ ಮನೆ ಮಾಡಿ ಪ್ಯಾನಲ್ ಮಾಡಿದ್ರೆ ಅದಕ್ಕೇನೋ
ಬೇಕಾಗಿರೋ ಡಾಕ್ಯುಮೆಂಟ್ಸ್ ಅವ್ರ ಪ್ಯಾನಲ್ ಏನಿದೆ ಎಲ್ಲ ಸಪ್ಲೈ ಮಾಡಿಬಿಟ್ಟು ಅದನ್ನೆಲ್ಲ ನೀವು ಗೌರ್ಮೆಂಟ್ ಆಮೇಲೆ ಅದು
ಇನ್ನೊಂದು ನಮ್ಮದು ಹಳ್ಳಿಗಳಲ್ಲಿ ಚಿಕ್ಕ ಚಿಕ್ಕ ರಸ್ತೆಗಳಿದ್ವು. ಇವಾಗ ಚಿಕ್ಕ ಸ್ವಲ್ಪ ಅಗಲಾಗಿದೆ ರಸ್ತೆಗಳು. ಸೆಂಟ್ರಲ್ಲಿ ಕಂಬಗಳು ಹಂಗಂಗೆ ಇದ್ದಾವೆ. ಸಿಮೆಂಟ್ ಕಂಬ ಇದ್ರೆ ರಸ್ತೆ ಕಂಬಗಳು ಹಂಗಂಗೆ ಇದೆ.
ಹಾ,
ನಾವು ಒಂದು ಹತ್ತು ಸಲ ಹೇಳಿದ್ವಿ, ಕಂಬಗಳು ತೆಗಿಬೇಕು ಸೆಂಟ್ರಲ್ಲಿ ಈ ಕಡೆ ಮೂರಡಿ, ಈ ಕಡೆ ಮೂರಡಿ ಕಂಬಗಳು ಹಂಗೆ ಇದೆ, ರಸ್ತೆನಲ್ಲಿ ಕಂಬಗಳು ಹಂಗೆ ಇದೆ.
ಈಗ ನೋಡಿ, ಫಸ್ಟ್ ಪೋಲ್ ಹಾಕ್ತಾರೆ. ಈಗ ನೀವು ಪೋಲ್ ಸೆಂಟ್ರಲ್, ಈಗ ನೀವು ರೋಡ್ ಅಗಲ ಮಾಡಬೇಕಾದ್ರೆ ಯಾರು ರೋಡ್ ಅಗಲ ಮಾಡಿದ್ದಾರೆ? ಈಗ ಫಾರ್ ಎಕ್ಸಾಂಪಲ್ ನೀವು ಪಂಚಾಯತ್ ಕಡೆಯಿಂದ ಮಾಡಿದ್ದಾರೆ, ಇಲ್ಲ ಪಿ ಡಬ್ಲ್ಯೂ ಡಿ ಮಾಡಿದ್ದಾರೆ ಅಂದ್ರೆ ಅವ್ರು ಶಿಫ್ಟ್ ಮಾಡ್ತಾರೆ.
ಸರ್, ಈಗ ವಿದ್ಯುತ್
ಚರಂಡಿಗಳು
ಸ್ವಲ್ಪ ಅಗಲ ಮಾಡಿದ್ದಾರೆ.
ಸರ್, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ನೀವು ಊರು ಒಳಗಡೆ ಆಗಲಿ, ಊರು ಹೊರಗಡೆ ಆಗಲಿ, ಎಲ್ಲೇ ಆಗಲಿ
ಅಲ್ಲ, ಅದು ಪಂಚಾಯತಿಯಿಂದ ಕೊಡ್ತೀವಿ ಸರ್, ಲೆಟರ್ ಚೇಂಜ್ ಮಾಡ್ಕೊಡಿ ಅಷ್ಟೇ.
ಲೆಟರ್ ಲೆಟರ್ ಕೊಡಿ.
ಕೊಡ್ತಾರೆ. ಈಗ ಹೇಳ್ತಿದಾರಲ್ಲ ಅಧಿಕಾರಿಗಳು ಹೇಳ್ತಾರೆ ಕೊಟ್ಟಾಗ.
ಈಗ ನಾನು ಅದನ್ನೇ ನಾನು ಪ್ರೊಸೀಜರ್ ಹೇಳ್ತಾ ಇದ್ದೀನಿ
ಪಂಚಾಯತಿಯಿಂದ ಕೊಡ್ತೀವಿ, ಅದು ಸಪ್ರೇಟ್ ಕೊಡಕ್ಕಾಗಲ್ಲ, ಪಂಚಾಯತಿಯಿಂದ ಕೊಡ್ತೀವಿ ಸರ್.
ಸರ್. ಅದನ್ನೇ ನೋಡಿ, ಈಗ ನೀವು ಫಸ್ಟ್ ರೋಡ್ ಅಗಲ ಮಾಡಕ್ ಮುಂಚೆ ಒಂದು ಲೆಟರ್ ಕೊಡ್ಬೇಕಾಗುತ್ತೆ.
ಇಂತಿಂತ ಜಾಗದಲ್ಲಿ ಎಲ್ಲ ಇರುತ್ತೆ. ಚರಂಡಿ ತೆಗೆದು ಆ ಎರಡು ಅಡಿ ಹತ್ರ ಹಾಕ್ತೀವಿ. ಎರಡು ಅಡಿ ಅಷ್ಟೇ, ಇದು ಹತ್ತಡಿ ಅಲ್ಲ. ಅದರಲ್ಲಿ ಎರಡು ಅಡಿಯಲ್ಲಿ ಕಂಬ ಏನಾಗಿದೆ, ಅದು ಫಸ್ಟ್ ರೋಡ್ ಹತ್ರ ಇದು ಬಿಡ್ತದೆ.
ಎರಡರಿಂದ ಒಂದು ಎರಡೂವರೆ ಅಡಿ ರೋಡ್ ಅಡ್ಡ ಕಾಣುತ್ತೆ.
ಅದನ್ನ ತೆಗೆದು ಒಂದ್ ಎರಡು ಅಡಿ ಹಿಂದೆ ಈ ಕಡೆ ಹಾಕ್ತೀವಿ.
ಎರಡಡಿ ಎರಡಡಿ ಈ ಕಡೆ ಹಾಕಿದ್ರೆ ರಸ್ತೆ ಅಗಲ ಆಗುತ್ತೆ.
ಅದನ್ನೇ ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಎರಡು ಅಡಿ.
ಅರ್ಥ ಆಯ್ತು. ನೀವು ಈಗ ನಾವು ಫಾರ್ ಎಕ್ಸಾಂಪಲ್ ನಿನ್ನೆ ಇವರು ನಮ್ಮ ಅಧ್ಯಕ್ಷರೇ ಮಾತಾಡಿದ್ರು ಕೇಳಿ ನೋಡಿ. ಈಗ ಇವ್ರು ಮೋಹನ್ ಬಾಬು ಅವರೇ ಲಾಸ್ಟ್ ಟೈಮ್ ಯಾವ ಶಿಫ್ಟಿಂಗ್ ವರ್ಕ್ಗಳು ಬಂದ್ರು, ಅವ್ರು ಏನ್ ಪ್ರೊಸೆಸ್ ಮಾಡೋದು ಕೇಳಿ. ಈಗ ನೀವು ಮೊನ್ನೆ ಯಾರೋ ನಾನು ಲಾಸ್ಟ್ ಮೀಟಿಂಗ್ ಅಲ್ಲಿ ಬಂದಿರ್ಲಿಲ್ಲ, ನಮ್ಮ ಜೈ ಬಂದಿದ್ದು, ನಾನು ಆ ಟೈಮ್ ಹಾಗೆ ಹೇಳಿದ್ರಂತೆ, ಬೇರೆ ಕೆಲವ್ರದ್ದೆಲ್ಲ ಬೇಗ ಹಂಗೆ ಮಾಡ್ಕೊಟ್ಬಿಡ್ತೀರಾ ಕೆಲಸನ, ನಮ್ದು ಬಡವ್ರದ್ದಾದ್ರೆ ಮಾಡಲ್ಲ ಅಂತ ಹೇಳಿದ್ರು. ಈಗ ಫಾರ್ ಎಕ್ಸಾಂಪಲ್ ಈಗ ಅವ್ರಿಗೆ ಕೇಳಿ, ಈಗ ಅವರು ಈಗ ಮೆಂಬರ್ ಅಂತ ಬಂದಿದ ತಕ್ಷಣ ನಾನು ಬೇಕಾದ್ರೆ ಆ- ನೀವು ಹಂಗೆ ಮಾಡ್ಕೊಡಿ ಅಂತ ಕೇಳಿದ್ರೆ ನಾವು ಮಾಡಕ್ ಆಗಲ್ಲ.
ಇಲ್ಲ ಇಲ್ಲ, ನಮ್ದು ಹದಿನೈದು ದಿವಸ ಇದೆ
ಈಗ ನಿನ್ನೆ ಇವರು ಅಧ್ಯಕ್ಷರು ಮಾತಾಡಿದ್ರು, ನಾವು ಏನ್ ಪ್ರೊಸೀಜರ್ ಏನಿದೆ ಒಂದು ಲೆಟರ್ ಕೊಡಿ, ಅದನ್ನ ನಾವು ಆಮೇಲೆ ಇನ್ಸ್ಪೆಕ್ಷನ್ ಮಾಡ್ಬಿಟ್ಟು ಒಂದು ಎಸ್ಟಿಮೇಟ್ ಮಾಡ್ತೀವಿ. ಎಸ್ಟಿಮೇಟ್ ಮಾಡ್ಬಿಟ್ಟು ಅದು ಏನ್ ಕಾಸ್ಟ್ ಆ ಆ ಪ್ರಕಾರನೇ ಮಾಡ್ಬೋದು.
ಪ್ರೊಸೀಜರ್ ಅದು ಹೆಂಗಿದೆ ಹಂಗೆ.
ಸರ್. ಈ ದೊಡ್ಡ ಗಲಾಟೆ ಆಗುತ್ತೆ, ಅದು ಪಂಚಾಯತಿನ ಇದ್ ಮಾಡ್ತಾರೆ. ದಯವಿಟ್ಟು ನೀವೇ, ನೀವು ಅಧಿಕ ನೀವು ಇವರು ಆಫೀಸರ್ಗಳು, ನೀವು ದಯವಿಟ್ಟು ನೀವೇ ಅಲ್ಲಿ ಹೋಗಿ ನೀವು ದಯವಿಟ್ಟು ತೆರವು ಮಾಡ್ಬೇಕು ಅನ್ನೋದೊಂದು ಸೂಚಿಸಿ.
ಮೋರ್ ದೆನ್ ಫೋರ್ ಅವರ್ಸ್ ಇದೆ ಸರ್, ನಾಲ್ಕು ಗಂಟೆ ಮೇಲೆ ನೀವು ಒಂದೇ
ನೀವು ನಾನು ಅದನ್ನೇ ಹೇಳಿದೆ, ಈಗ ನಿಮ್ಗೆ more than three to four hours ಆದಾಗ
ನೀವು ಪ್ಯಾಕೇಜ್ ಅಂತ ಜೊತೆ ಅಂತೀರಾ? ಸೋಲಾರ್ದು ಸಬ್ಸಿಡಿ ಮಾಡ್ತಾ ಇದ್ದಾರಲ್ಲ, ಅವ್ರದ್ದೇನೋ ಸೋಲಾರ್ ಮನೆ ಮನೆ ಮಾಡಿ ಪ್ಯಾನಲ್ ಮಾಡಿದ್ರೆ ಅದಕ್ಕೇನೋ
ಬೇಕಾಗಿರೋ ಡಾಕ್ಯುಮೆಂಟ್ಸ್ ಅವ್ರ ಪ್ಯಾನಲ್ ಏನಿದೆ ಎಲ್ಲ ಸಪ್ಲೈ ಮಾಡಿಬಿಟ್ಟು ಅದನ್ನೆಲ್ಲ ನೀವು ಗೌರ್ಮೆಂಟ್ ಅಂದ್ರೆ
ಆಮೇಲೆ ಇನ್ನೊಂದು, ನಮ್ದು ಆ, ಹಳ್ಳಿಗಳಲ್ಲಿ ಚಿಕ್ಕ ಚಿಕ್ಕ ರಸ್ತೆಗಳಿದ್ವು. ಇವಾಗ ಚಿಕ್ಕ ಸ್ವಲ್ಪ ಅಗಲಾಗಿದೆ ರಸ್ತೆಗಳು. ಸೆಂಟ್ರಲ್ಲಿ ಕಂಬಗಳು ಹಂಗಂಗೆ ಇದ್ದಾವೆ. ಸಿಮೆಂಟ್ ಕಂಬ ಇದ್ರೆ ರಸ್ತೆಗಳ ಕಂಬಗಳು ಹಂಗಂಗೆ ಇದೆ.
ಹಾ,
ನಾವು ಒಂದು ಹತ್ತು ಸಲ ಹೇಳಿದ್ವಿ, ಕಂಬಗಳು ತೆಗೀರಿ, ಕಂಬಗಳು ಅಂತಂದ್ರೂ ತೆಗ್ದಿಲ್ಲ.
ಈಗ ನೋಡಿ,
ಸೆಂಟ್ರಲ್ಲಿ ಈ ಕಡೆ ಮೂರಡಿ, ಈ ಕಡೆ ಮೂರಡಿ ಕಂಬಗಳು ಹಂಗೆ ಇದೆ. ರಸ್ತೆನಲ್ಲಿ ಕಂಬಗಳು ಹಂಗೆ ಇದೆ.
ಫಸ್ಟ್ ಪೋಲ್ ಹಾಕ್ತಾರೆ. ಈಗ ನೀವು ಪೋಲ್ ಏನು ಸೆಂಟ್ರಲ್,
ಆದಾಗ ತೆಗಿಬೇಕು, ಪೋಲ್ ಸೈಡಲ್ಲಿ ಬಂದು ಕೂತ್ಕೊತಾರೆ.
ಈಗ ನೀವು ರೋಡ್ ಅಗಲ ಮಾಡಬೇಕಾದ್ರೆ ಯಾರು ರೋಡ್ ಅಗಲ ಮಾಡಿದ್ದಾರೆ? ಈಗ ಫಾರ್ ಎಕ್ಸಾಂಪಲ್ ನೀವು ಪಂಚಾಯತ್ ಕಡೆಯಿಂದ ಮಾಡಿದ್ದಾರೆ, ಇಲ್ಲ ಪಿ ಡಬ್ಲ್ಯೂ ಡಿ ಮಾಡಿದ್ದಾರೆ ಅಂದ್ರೆ ಅವ್ರು ಶಿಫ್ಟ್ ಮಾಡ್ತಾರೆ.
ಸರ್, ಇವಾಗ ವಿದ್ಯುತ್ ಸಣ್ಣ ರೋಡ್ ಸ್ವಲ್ಪ ಅಗಲ ಮಾಡಿದ್ದಾರೆ.
ಚರಂಡಿಗಳು ಚಿಕ್ಕದಾಗಿರ್ತಲ್ಲ.
ಸರ್, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ನೀವು ಊರು ಒಳಗಡೆ ಆಗ್ಲಿ, ಊರು ಹೊರಗಡೆ ಆಗ್ಲಿ, ಎಲ್ಲೇ ಆಗ್ಲಿ
ಅಲ್ಲ, ಅದು ಪಂಚಾಯತಿಯಿಂದ ಕೊಡ್ತೀವಿ ಸರ್, ಲೆಟರ್ ಚೇಂಜ್ ಮಾಡ್ಕೊಡಿ ಅಷ್ಟೇ.
ಲೆಟರ್ ಲೆಟರ್ ಕೊಟ್ಟು ಪಂಚಾಯತ್.
ಕೊಡ್ತಾರೆ, ಈಗ ಹೇಳ್ತಿದಾರಲ್ಲ, ಅಧಿಕಾರಿ ಹೇಳ್ತಾರೆ ಕೊಟ್ಟಾಗ.
ಈಗ ನಾನು ಅದನ್ನೇ ನಾನು ಪ್ರೊಸೀಜರ್ ಹೇಳ್ತಾ ಇದ್ದೀನಿ
ಪಂಚಾಯತಿಯಿಂದ ಕೊಡ್ತೀವಿ, ಅದು ಸಪ್ರೇಟ್ ಕೊಡಕ್ಕಾಗಲ್ಲ. ಪಂಚಾಯತಿಯಿಂದ ಕೊಡ್ತೀವಿ ಸರ್, ಇಂತಿಂತ ಜಾಗದಲ್ಲಿ.
ಸರ್. ಅದನ್ನೇ ಬಿಡಿ. ಈಗ ನೀವು ಫಸ್ಟ್ ರೋಡ್ ಅಗಲ ಮಾಡಕ್ ಮುಂಚೆ ಒಂದು ಲೆಟರ್ ಕೊಡ್ಬೇಕಾಗುತ್ತೆ.
ಎಲ್ಲ ಇರುತ್ತೆ. ಚರಂಡಿ ತೆಗೆದು ಆ ಎರಡು ಅಡಿ ಹತ್ರ ಹಾಕ್ತೀವಿ. ಎರಡು ಅಡಿ ಅಷ್ಟೇ, ಇದು ಹತ್ತು ಅಡಿ ಅಲ್ಲ. ಅದರಲ್ಲಿ ಎರಡು ಅಡಿಯಲ್ಲಿ ಕಂಬ ಏನಾಗಿದೆ, ಅದು ಫಸ್ಟ್ ರೋಡ್ ಹತ್ರ ಇದು ಬಿಡ್ತದೆ.
ಎರಡರಿಂದ ಒಂದು ಎರಡೂವರೆ ಅಡಿ ರೋಡ್ ಅರ್ಧ ಕಾಣುತ್ತೆ.
ಅದು ತೆಗೆದು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಮುನಿಯಪ್ಪ ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ಇನ್ನು ಮುನಿಯಪ್ಪ, ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ನಡೆದ್ರೆ ಅಧಿಕಾರಿಗಳ ಗೈರಾದ್ರೆ ಅಲ್ಲಿ ಬರುವಂತಹ ಜನರ ಸಮಸ್ಯೆಗಳನ್ನ ಪರಿಹರಿಸೋದು ಯಾರು ಅಂತ?
ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಅಧಿಕಾರಿಗಳು ಗೈ- ಗೈರಾಗುವುದು ಸಹಜ ಆಗಿದೆ.
ಹ್ಮ್ ಹ್ಮ್
ಯಾವ ರೀತಿ ಗೈರಾಗ್ತಾರೆ ಅಂದ್ರೆ ಸುಮಾರು ಬೆರಳೆಣಿಕೆ ಅಷ್ಟು ಮಾತ್ರನೇ ಅಧಿಕಾರಿಗಳು ಬರ್ತಾರೆ.
ಹ್ಮ್
ಯಾರೋ ಒಂದು ಆ ಆರೋಗ್ಯ ಸಂಬಂಧಪಟ್ಟವರು, ಇಲ್ಲಾಂದ್ರೆ ಅಂದ್ರೆ ಕಂದಾಯ ಸಂಬಂಧಪಟ್ಟಿರೋರು, ಇಲ್ಲಾಂದ್ರೆ ಅಂಗನವಾಡಿ ಸಂಬಂಧಪಟ್ಟಿರೋರು, ಇಲ್ಲ ಅಂದ್ರೆ ಅಂಗಮಿತಿ ಮೀರೋದ್ರೆ ಯಾರೋ ಸಮಾಜ ಕಲ್ಯಾಣ ಇಲಾಖೆಯವರು ಮಾತ್ರ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಪಿ ಡಬ್ಲ್ಯೂ ಅವರು ಬರಲ್ಲ. ಮೈನ್ ಸಮಸ್ಯೆ ಇರೋದೇ ಈ ರಸ್ತೆಗಳದ್ದು. ಈ ದೊಮ್ಮಸಂದ್ರ ಗ್ರಾಮ ಸುತ್ತಮುತ್ತ ಈ ಆನೇಕಲ್ ತಾಲೂಕಿನಲ್ಲಿ ಸಮಸ್ಯೆ ಇರೋದೇ ಆಹಾರ ಇಲಾಖೆ ಮತ್ತು ಪಿ ಡಬ್ಲ್ಯೂ.
ಹ್ಮ್ ಹ್ಮ್ ಹ್ಮ್
ಈ ಇಬ್ರೂನು ಯಾವ ಪಂಚ ಗ್ರಾಮ ಸಭೆಗಳಿಗೂ ಬರ್ತಾ ಇಲ್ಲ ರಚನಾ. ಯಾವ ರೀತಿ ಅಂದ್ರೆ ಇವರಿಗೆ ಚರ್ಮದ ಮೈ ಆಗೋಗ್ಬಿಟ್ಟೈತೆ.
ಹ್ಮ್
ಚರ್ಮ ಯಾವ ರೀತಿ ಮಂದ ಆಗಿದೆ ಅಂದ್ರೆ ಆ ಎಮ್ಮೆ ಚರ್ಮ ಆಗೋಗ್ಬಿಟ್ಟೈತೆ ಇವ್ರ ಮೈಗಳಲ್ಲಿ ಚರ್ಮಗಳು. ಯಾರಾದ್ರೂ ಬೈದ್ರು ಕೂಡ ಮಾನ ಮರ್ಯಾದೆ ಇರಲ್ಲ ಇವ್ರಿಗೆ. ಯಾರಾದ್ರೂ ಹೋಗಿ ಮನವರಿಕೆ ಮಾಡಿದ್ರು ಅದನ್ನ ತಿದ್ದುಕೊಂಡು ನಮ್ ನೆಕ್ಸ್ಟ್ ಗ್ರಾಮ ಪಂಚಾಯತ್ಗಳಿಗೆ ಹೋಗ್ಬೇಕಂತ ಕೂಡ ಅವ್ರಿಗೆ ಅನ್ಸಲ್ಲ.
ಹ್ಮ್
ಅದ್ ಮೇಲಧಿಕಾರಿಗಳು ಇವ್ರಿಗೆ ದಂಡ್ಸಲ್ಲ. ಮೇಲಧಿಕಾರಿಗಳು ಗಮನಕ್ಕೆ ಹೋದ್ರುನು ಅವರೇ ಬರ್ಲಿಲ್ಲ ನಾವ್ ಹಿಂಗ್ ಬರೋದಂತ ಇವ್ರಿಗೂನು ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರು ಈ ರೀತಿ ಸಮಜಾಯಿಸಿ ಹೇಳ್ಕೊಂಡು ಇವ್ರು ತಪ್ಸ್ಕೊಂತ ಇದಾರೆ ಹೊರತು ಸಾರ್ವಜನಿಕರ ತೆರಿಗೆನಲ್ಲಿ ನಾವು ಸಂಬಳ ಇಸ್ಕೊಂತ ಇದೀವಿ ಬೇಕಂತ ಯಾವ ಅಧಿಕಾರಿಗಳು ಇರಲ್ಲ ರಚನಾ.
ಹ್ಮ್
ಆ ರೀತಿ ಇಲ್ಲಿ ತೊಂದರೆ ಆಗ್ತಾ ಇದೆ. ಆಮೇಲೆ ಗ್ರಾಮ ಸಭೆಗಳಲ್ಲಿ ಇತ್ತೀಚಿನ ದಿನ ಮೊನ್ನೆ ಲಾಸ್ಟ್ ಟೈಮ್ ಹೋದ್ ತಿಂಗಳು ಇದೇ ದೊಮ್ಮಸಂದ್ರ ಗ್ರಾಮ ಪಂಚಾಯತ್ನಲ್ಲಿ ಆ ಅಧಿಕಾರಿಗಳು ಬರ್ಲಿಲ್ಲ ಅಂತ ಮುಂದೂಡಲಾಯಿತು.
ಹ್ಮ್
ಮುಂದೂಡಿದ್ದು ಆವಾಗಲೂ ನೋಟಿಸ್ ಕೊಡ್ತೀವಿ ಅಂತ ಹೇಳಿ ಇಲ್ಲಿ ತನಕ ಯಾವ ನೋಟಿಸು ಕೊಡ್ಲಿಲ್ಲ, ಯಾರಿಗೂ ಅವ್ರಿಗೆ ವಾರ್ನು ಮಾಡ್ಲಿಲ್ಲ ಮೇಲೆ ಅಧಿಕಾರಿಗಳು. ಅದೇ ರೀತಿನೇ ಇಲ್ಲಿನೂ ನಿನ್ನೆ ಮುಂದುವರೆದಿದೆ.
ಗ್ರಾಮ ಸಭೆಗಳು ಸರ್ಕಾರಗಳು ಏನ್ ಮಾಡೋದು? ಕುಂದುಕೊರತೆಗಳು ಸಿ ಎಂ ಎ ಬಂದು ಸ್ಥಳದಲ್ಲಿ ಪರಿಶೀಲನೆ ಮಾಡಿ ಬಗೆಹರಿಸಕ್ಕಾಗಲ್ಲ. ಉಪಮುಖ್ಯಮಂತ್ರಿ ಆಗ್ಲಿ ಬಂದು ಇಲ್ಲಿ ಸಮಸ್ಯೆ ಬಗೆಹರಿಸಕ್ಕಾಗಲ್ಲ, ಸಚಿವರೇ ಆಗ್ಲಿ ಬಂದು ಇಲ್ಲಿ ಸಮಸ್ಯೆ ಬಗೆಹರಿಸಕ್ಕಾಗಲ್ಲ, ಒಂದು ಜಿಲ್ಲಾಧಿಕಾರಿನೇ ಬಂದು ಇಲ್ಲಿ ಸಮಸ್ಯೆಗಳು ಬರಿಯ ಬಗೆಹರಿಸಕ್ಕಾಗಲ್ಲ. ಜಿಲ್ಲಾಧಿಕಾರಿಗೇನು ಸುಮಾರು ಒಂದೂವರೆ ಕೋಟಿ ಜನಸಂಖ್ಯೆ, ಒಂದೂವರೆ ಕೋಟಿ ಹತ್ತತ್ರ ಜನಸಂಖ್ಯೆಗೆ ಬೆಂಗಳೂರು ನಗರಕ್ಕೆ ಜಿಲ್ಲಾಧಿಕಾರಿ ಮನೆ ಮನೆಗೆ ಭೇಟಿ ಕೊಟ್ಟು ಇಲ್ಲಿ ಸಮಸ್ಯೆ ಬಗೆಹರಿಸಕ್ಕಾಗುತ್ತೆ. ಸ್ಥಳೀಯ ಆಡಳಿತಗೆ ಗ್ರಾಮ ಸಭೆ ಮಾಡೋದಕ್ಕೆ ಆ ವ್ಯವಸ್ಥೆ ಮಾಡ್ಕೊಟ್ಟಿರೋದು. ಆ ವ್ಯವಸ್ಥೆ ಮಾಡ್ಕೊಟ್ಟಿರೋದಕ್ಕೆ ಅಧಿಕಾರಿಗಳು ಬಂದು ಸಮಸ್ಯೆ ಬಗೆಹರಿಸ್ತಾ ಇಲ್ಲ. ಒಬ್ಬ ಒಬ್ಬ ರಾಮ ವರ್ಷ ವಯಸ್ಸಾಗಿದೆ, ಅವ್ರಿಗೆ ಗಂಡ ಎಲ್ಲ ತೀರ್ಕೊಂಡಿದ್ದಾರೆ, ಮಕ್ಳು ಎಲ್ಲ ಬೇರೆ ಬೇರೆ ಹೋಗಿದ್ದಾರೆ, ಅವರು ಸಾಕೋರು ಯಾರಿಲ್ಲ, ಅವ್ರಿಗೆ ದುಡಿಮೆ ಮಾಡೋ ಶಕ್ತಿ ಇಲ್ಲ. ವಯಸ್ಸಲ್ಲಿರೋರು ದುಡ್ಡು ಜೀವನ ಮಾಡ್ತಾ ಇದ್ರು, ಈಗ ಅವ್ರು ದುಡಿಯೋದಕ್ಕೂ ಆಗ್ತಾ ಇಲ್ಲ. ಅವ್ರಿಗೆ ಕಾರ್ಡು ಈಗ ಬಿ ಪಿ ಎಲ್ ಕಾರ್ಡ್ ಇದ್ರೆ ಎ ಪಿ ಎಲ್ ಮಾಡಿದ್ದಾರೆ. ರೇಷನ್ ತೆಗೆದುಕೊಳಕ್ ಹೋದ್ರೆ ನಾವು ರೇಷನ್ ಕೊಡಕ್ ಆಗಲ್ಲ, ನಮ್ಗೆ ಈಗ ನಿಮ್ದು ಎ ಪಿ ಎಲ್ ಆಗಿ ಪರಿವರ್ತನೆ ಆಗಿದೆ ಅಂತ ಆಹಾರ ಇಲಾಖೆಯವರು ಹೇಳ್ತಾ ಇದ್ದಾರೆ. ಅವ್ರು ನಾನು ಬೆಳಿಗ್ಗೆ ಫೋನ್ ಮಾಡಿ ಮಾತಾಡಿದಾಗ, ಸರ್ ಅವ್ರ ಮನೆಯಲ್ಲಿ ಆ ಯಾರೋ ಒಬ್ರಿಗೆ ಇದು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಅದಕ್ಕೆ ರದ್ದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಯಾರೋ ಮೊಮ್ಮಗಳು ಒಬ್ಬನ ಸಾಕೊಂಡಿದ್ದಾರೆ, ಸಾಕೊಂಡು ಅವ್ರ ಮದುವೆ ಆಗಿ ಬೇರೆ ಮನೆಗೆ ಹೋಗಿದ್ದಾರೆ. ಅವ್ರದ್ದು ಈ ಕಾರ್ಡಲ್ಲಿ ಅಂದ್ರೆ ಅವ್ರಿಗೆ ಈ ಇಲ್ಲಿ ವಾಸ ಇಲ್ಲ, ಗಂಡನ ಮನೆಯಲ್ಲಿ ಇದ್ದಾರೆ. ಅವ್ರ ರೇಷನ್ ಕಾರ್ಡ್ ಮೆನ್ಷನ್ ಆಗಿರೋದ್ರಿಂದ ಇವ್ರ ರೇಷನ್ ಕಾರ್ಡ್ ಇಲ್ಲ ಅಂದ್ರೆ ಅವ್ರ ಮದುವೆ ಆಗಿ ಹೋಗ್ಬಾರ್ದಾ? ಅವರು ಓದಿದಾದ್ಮೇಲೆ ಅವ್ರು ಬೇರೆ ಕೆಲಸಗಳು ಮಾಡ್ತಾ ಇದ್ರೆ ಆಕಸ್ಮಿಕವಾಗಿ ಅವರು ಇನ್ಕ ಲೋನ್ ತಗೊಳೋದಕ್ಕೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿರ್ತಾರೆ. ಯಾಕಂದ್ರೆ ಈಗ ಲೋನ್ ತಗೊಳ್ಳೇಬೇಕು, ಸಣ್ಣ ಪುಟ್ಟ ಲೋನ್ ತಗೊಂಡ್ರೆ ಇನ್ಕಮ್ ಟ್ಯಾಕ್ಸ್ ಫೈಲ್ ಬೇಕೇ ಬೇಕು ಅಂತಾರೆ ಲೋನ್ ಬ್ಯಾಂಕ್ ಅವರು. ಆ ಬ್ಯಾಂಕ್ ಅವರು ಲೋನ್ ಬೇಕು ಅಂತ ನಾವು ಪಡ್ ಪಡ್ಕೊಡೋ ಸಂದರ್ಭದಲ್ಲಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ಲೇಬೇಕು. ಅವ್ರು ಯಾವ್ದೋ ಒಂದ್ ರೀತಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿದ್ದಾರೆ, ಅವ್ರಿಗೆ ಗಂಡನ ಮನೇಲಿ ವಾಸ ಮಾಡ್ತಾ ಇದ್ದಾರೆ, ಇಲ್ಲಿ ಇಲ್ಲ. ಹಾಗಿದ್ರು ಅವ್ರಿಗೆ ರೇಷನ್ ಈಗಿಲ್ಲ. ಅದೇ ಜೀವನ ಆದ ಆಧಾರ. ಅವ್ರ ಮನೆಯಲ್ಲಿ ಯಾರು ದುಡ್ದಾಕೋರಿಲ್ಲ. ನಾವು ಕಣ್ಣ ಕಣ್ ಕಣ್ಣಲ್ಲಿ ನೋಡಿದೀವಿ. ಎಂಬತ್ತೈದು ವರ್ಷ ವಯಸ್ಸಲ್ಲಿ ಯಾವ ಶಕ್ತಿ ಇರುತ್ತೆ ಅವ್ರು ದುಡಿಯೋದಕ್ಕೆ ಹೋಗಿ? ಅವ್ರನ್ನ ಕೆಲವು ರೇಷನ್ ಅಂದ್ರೆ ನಮ್ಮ ಡಿಪೋದವ್ರನ್ನ ಕೇಳಿದ್ರೆ ಈ ರೀತಿ ಹೇಳ್ತಾ ಇದ್ದಾರೆ, ಈ ರೀತಿ ಸಮಜಾಯಿಸಿ ಈ ತರ ಬೇಜವಾಬ್ದಾರಿಯಿಂದ ಉತ್ತರ ಕೊಟ್ಟು ಅವರಿಗೆ ರೇಷನ್ ಕೊಡದೆ ತೊಂದರೆ ಕೊಟ್ಟಿದ್ದಾರೆ. ಅದೇ ಅಲ್ಲ, ಇನ್ನೂರು ಕಾರ್ಡ್ಗಳು ರದ್ದಾಗಿದ್ದಾವೆ ಈ ಗ್ರಾಮ ಪಂಚಾಯತ್, ದೊಮ್ಮಸಂದ್ರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತ ಈ ಇನ್ನೂರು ಕಾರ್ಡ್ಗಳು ರದ್ದಾಗಿದ್ದಾವೆ. ಅದನ್ನ ಮಾತಾಡ್ಸೋಣ ಅಂತ ಅದೇ ಎಲ್ಲ ಜನ ಸಾರ್ವಜನಿಕರು ಗ್ರಾಮ ಪಂಚಾಯತಿಗೆ ಬಂದಾಗ ಅಲ್ಲಿ ಆ ಯಾರೋ ನಮ್ಮ ಆಹಾರ ಇಲಾಖೆ ಸಂಬಂಧಪಟ್ಟವ್ರು ಯಾರು ಇಲ್ಲೇ ಇಲ್ಲ. ಇದೊಂದು ಸಮಸ್ಯೆ. ಆದ್ರೆ ಪಿ ಡಬ್ಲ್ಯೂ ಅವರು ಪಿ ಡಬ್ಲ್ಯೂ ಡಿ ಅವರು ಅಲ್ಲಿ ರಸ್ತೆಗಳು ಸಂಪೂರ್ಣವಾಗಿ ಮಳೆ ಬಂದು ಹಾಳಾಗೋಗಿದೆ. ಈ ಹಳ್ಳಿಗಳ ರಸ್ತೆಗಳು ಬಿಟ್ಟಾಕಿ, ಹಳ್ಳಿಗಳ ರಸ್ತೆ ಯಾವತ್ತು ಹಳ್ಳಿರೋರಿಗೆ ಈ ತೊಂದರೆ ಕೊಡೋದು ಸಹಜ. ಸರ್ಕಾರಗಳು ಹೆದ್ದಾರಿಗಳು, ರಾಷ್ಟ್ರೀಯ ಹೆದ್ದಾರಿಗಳು ಸುಮಾರು ಬಾರಿ ನಾವು ಸುದ್ದಿಗಳು ಮಾಡಿದ್ದೀವಿ, ಇಲ್ಲಿ ತನಕ ಅದು ಸರಿಪಡಿಸಲಿಲ್ಲ. ಅದನ್ನ ಮಾತಾಡ್ತಂದ್ರೆ ಆ ರಸ್ತೆಗಳ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಒಬ್ಬರೂ ಇಲ್ಲ, ಇಲ್ಲೇ ಅಲ್ಲ, ಯಾವ ಗ್ರಾಮ ಸಭೆಗಳಿಗೂ ಬರ್ತಾ ಇಲ್ಲ. ಇವ್ರು ಏನು ಸಂಬಳ ತಗೊಂಡು ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತೆ, ಲಕ್ಷಾಂತರ ರೂಪಾಯಿ ಸಂಬಳ ತಗೊಂಡು ಮುಂದೆ ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿದ್ದಾರೆ. ನಾವು ನಾವು ಕಟ್ಟಂತ ತೆರಿಗೆನಲ್ಲಿ ಇವರು ಈ ರೀತಿ ಮೋಜು ಮಸ್ತಿ ಮಾಡೋದಕ್ಕೆ ಇಂಥ ಅಧಿಕಾರಿಗಳು ಬೇಕಂತ ಸಾರ್ವಜನಿಕರು ನಿನ್ನ ಆಕ್ರೋಶಗೊಂಡಿದ್ದಾರೆ. ದಲಿತ ಸಂಘಟನೆಯವರು ಆಕ್ರೋಶಗೊಂಡು ತುಂಬಾ ಧಿಕ್ಕಾರಕ್ಕೆ ಹೋಗಿದ್ರು. ಆಮೇಲೆ ಧಿಕ್ಕಾರಕ್ಕೆ ಹೋಗಿದಾಗ ಅದೇ ದಲಿತ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿರೋದು ನಮ್ಮ ದಲಿತ ಅಧ್ಯಕ್ಷನು ಆಗಿರೋದಕ್ಕೆ ಇವರು ಇರೋ ಉನ್ನತ ಜಾತಿಯವರು ನಮ್ಗೆ ಸ್ಪಂದಿಸ್ತಾ ಇಲ್ಲ ಅಂತ ಅದು ಒಂದು ಆಕ್ರೋಶಗೊಂಡ್ರು ಆಕ್ರೋಶಗೊಂಡು ಗಲಾಟೆ ಗಲಾಟೆ ಎಬ್ಬಿಸ್ತಿದ್ದಾರೆ ರಚನಾ.
ಖಂಡಿತ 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 ಮುನಿಯಪ್ಪ, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು. ಇನ್ನು ಏನು ದೊಮ್ಮಸಂದ್ರ ಗ್ರಾಮಕ್ಕೆ ಹೊಂದಿಕೊಂಡಿರುವಂತಹ ಹೆದ್ದಾರಿಗಳಿರ್ಬೋದು, ಜೊತೆಗೆ ಅಲ್ಲಿ ಗ್ರಾಮ ಸಭೆಗೆ ಅಧಿಕಾರಿಗಳು ಗೈರಾಗಿರುವುದಕ್ಕಿರ್ಬೋದು, ಎಲ್ಲದಕ್ಕೂ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇನ್ನೊಂದು ನಮ್ಮದು ಹಳ್ಳಿಗಳಲ್ಲಿ ಚಿಕ್ಕ ಚಿಕ್ಕ ರಸ್ತೆಗಳಿದ್ವು. ಇವಾಗ ಚಿಕ್ಕ ಸ್ವಲ್ಪ ಅಗಲಾಗಿದೆ ರಸ್ತೆಗಳು. ಸೆಂಟ್ರಲ್ಲಿ ನಮ್ಮೂರು ಹಂಗಂಗೆ ಇಲ್ಲ, ಸಿಮೆಂಟ್ ಕಂಬ ಇದ್ರೆ ನಾವು ಒಂದು ಹತ್ತು ಸಲ ಹೇಳಿದ್ವಿ ಕಂಬ.
ಕೊಡ್ಬೇಕಂತ ಈಗಾಗಲೇ ಮೇಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ದೀವಿ. ಇಲ್ಲಿ ಏನು ಯಾರು ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ, ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ ಅಧಿಕಾರಿಗಳು, ಆ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಇವು ಅವ್ರ ಬಗ್ಗೆ ಶೋಕಾಸ್ ನೋಟಿಸ್ ಕೊಟ್ಟು ಮುಂದಿನ ಇದಕ್ಕೆ ಅವ್ರ ಮೇಲೆ ಕ್ರಮ ತಗೊಂಡ್ಬೇಕಂತ ಹೇಳಿದೀವಿ. ಮುಂದಿನ ಗ್ರಾಮ ಸಭೆಗೆ ಎಲ್ಲರೂ ಬರ್ಬೇಕು. ಇಪ್ಪತ್ತೆಂಟು ಇಲಾಖೆ ಏನಿದೆಯೋ ನಮ್ಮ ವ್ಯಾಪ್ತಿಗೆ ಬರುವ ಇಪ್ಪತ್ತೆಂಟು ಇಲಾಖೆ ಬರ್ಬೇಕಾಯ್ತು, ಬಂದಿಲ್ಲ. ಅವ್ರ ಬಗ್ಗೆ ಕ್ರಮ ತಗೊಳ್ತಾರೆ ಅಂತ ಹೇಳಿದೀವಿ. ಮುಖ್ಯವಾಗಿ ಪಡಿತರ ಚೀಟಿಗಳು, ಪಡಿತರ ಕಾರ್ಡ್ ಏನಿದೆಯೋ ಚೀಟಿಗಳು ಅದನ್ನ ಸುಮಾರು ಜನರು ರದ್ದು ಮಾಡಿದ್ದಾರೆ. ಕೊಡ್ಬೇಕಂತ ಈಗಾಗಲೇ ಮೇಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ದೀವಿ. ಇಲ್ಲಿ ಏನು ಯಾರು ಉಸ್ತುವಾರಿ ವಹಿಸ್ಕೊಂಡಿದ್ದಾರೆ, ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ ಅಧಿಕಾರಿಗಳು, ಆ ಅಧಿಕಾರಿಗಳಿಗೆ ನಾವು ಮನವಿ ಕೊಟ್ಟಿದ್ದೀವಿ. ಇವು ಅವ್ರ ಬಗ್ಗೆ ಶೋಕಾಸ್ ನೋಟಿಸ್ ಕೊಟ್ಟು ಮುಂದಿನ ಇದಕ್ಕೆ ಅವ್ರ ಮೇಲೆ ಕ್ರಮ ತಗೊಂಡ್ಬೇಕಂತ ಹೇಳಿದೀವಿ. ಮುಂದಿನ ಗ್ರಾಮ ಸಭೆಗೆ ಎಲ್ಲರೂ ಬರ್ಬೇಕು. ಇಪ್ಪತ್ತೆಂಟು ಇಲಾಖೆ ಏನಿದೆಯೋ ನಮ್ಮ ವ್ಯಾಪ್ತಿಗೆ ಬರುವ ಇಪ್ಪತ್ತೆಂಟು ಇಲಾಖೆ ಬರ್ಬೇಕಾಯ್ತು, ಬಂದಿಲ್ಲ. ಅವ್ರ ಬಗ್ಗೆ ಕ್ರಮ ತಗೊಳ್ತಾರೆ ಅಂತ ಹೇಳಿದೀವಿ. ಮುಖ್ಯವಾಗಿ ಪಡಿತರ ಚೀಟಿಗಳು, ಪಡಿತರ ಕಾರ್ಡ್ ಏನಿದೆಯೋ ಚೀಟಿಗಳು ಅದನ್ನ ಸುಮಾರು ಜನರು ರದ್ದು ಮಾಡಿದ್ದಾರೆ.
ಈ ಸಲ ಹೆಸರು ಬಂದಿಲ್ಲ ಸರ್. ಆನ್ಸರ್ ಕೊಡ್ರಿ, ನೀವೇ ಆನ್ಸರ್ ಕೊಡ್ಬೇಕು. ನಿನ್ನೆ ನಾವು ಪಂಚಾಯತಿ ಮೆಂಬರ್ ಎಲ್ಲ ಹೇಳಿದ್ವಿ, ರೇಷನ್ ಕಾರ್ಡ್ ಜಾಸ್ತಿ ಪ್ರಾಬ್ಲಮ್ ಐತೆ, ಕರ್ಸ್ರಿ ಕರ್ಸ್ರಿ, ನಾನು ನಡೀರಿ ಹೋಗೋಣ ಅಂದ್ಬಿಟ್ಟು. ನೀವೇನ ಹೇಳಿದ್ರೆ ಕರ್ಸ್ತೀನಿ ಅಂತ ಹೇಳಿದ್ರೆ ಎಲ್ಲಿ ಅವ್ರು ಬಂದಿದ್ದು? ಎಲ್ಲಿ ಸರ್ ಅವ್ರು ಬಂದಿದ್ದು? ಪೆನ್ಷನ್ಗಳು ಪೆನ್ಷನ್ ಎಷ್ಟು ಜನಕ್ಕೆ ನಿಂತೈತೆ ಅಂತ ಗೊತ್ತಾ ಸರ್? ಪೆನ್ಷನ್ಗಳು ಪೆನ್ಷನ್ ಎಷ್ಟು ಜನಕ್ಕೆ ನಿಂತೈತೆ ಅಂತ ಗೊತ್ತಾ ಸರ್? ಐದಾರು ತಿಂಗಳಿಂದ ಪೆನ್ಷನ್.